ಹಾಯ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ನೋಡಿ ನ್ಯೂ ಡಿಸೈನ್ ಇರುವಂಥ ಚೌಕರ್ ತೋರಿಸ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ. ಬೇರೆ ಬೇರೆ ಇರುವಂಥ ಡಿಸೈನ್ಸ್ ತೋರಿಸ್ತಿರ್ತೇನೆ ನಾನು. ನೋಡಿ, ಚೌಕರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಜೂಮಲ್ಲಿ ತೋರಿಸ್ತಾ ಇದೆ ನೋಡಿ, ಲಕ್ಷ್ಮಿ ಡಿಸೈನ್ಸು ಮತ್ತು ನವಲಿನ್ ಡಿಸೈನ್ಸ್. ನವಲಿನ್ ಡಿಸೈನ್ಸಲ್ಲೇ ಶೇಪ್ ಬೇರೆ ಥರ ಇರುತ್ತೆ ನೋಡಿ. ಮುಂದ್ಗಡೆ ಇರುವಂಥ ಕೊಕ್ಕೆ ಸೇಮ್ ಇರುತ್ತೆ, ಆದರೆ ಹಿಂದ್ಗಡೆ ಇರುವಂತಹ ಸ್ಟೋನ್ಸು ಮತ್ತು ಪರ್ಲ್ಸು ಎಲ್ಲ ಚೇಂಜ್ ಇರುತ್ತೆ ನೋಡಿ. ಅದರಲ್ಲೇ ನ್ಯೂ ಡಿಸೈನ್ಸ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಿಂದ್ಗಡೆ ಚೈನ್ ಕೂಡ ಇದೆ ನೋಡಿ. ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡು ಚೌಕರ್ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 300 ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ. ಮತ್ತು ಫ್ರೀ ಡೆಲಿವರಿ ಕೂಡ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ. ತುಂಬ ಚೆನ್ನಾಗಿದೆ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ಸ್ ಕೊಟ್ಟಿದ್ದಾರೆ. ಒಂಥರ ಕ್ರೀಮಿಶ್ ಚೌಕರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಕಾಪರ್ ನೋಡಿರಿ. ಕಾಪರಲ್ಲಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ. ತುಂಬ ಗೋಲ್ಡ್ ಕಾಪರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಒಂಥರ ಇದು ಸರ ಏನಂತಂದರೆ ಕಾಯಿನ್ ಸರ ಅಂತಲೇ ಹೇಳ್ಬೋದು, ಕಾಯಿನ್ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ. 2 ಗ್ರಾಮ್ ಗೋಲ್ಡಲ್ಲಿರುವಂತಹ ನೆಕ್ಲೆಸೇ ನೋಡಿ. ಕಾಯಿನು ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಜೂಮಲ್ಲಿ ತೋರಿಸ್ತಾ ಇದ್ದೇವೆ ನೋಡಿ. ಡಿಸೈನ್ಸ್ ಎಲ್ಲ ತುಂಬ, ಒಂದು ಹಾಕೊಂಡ್ಬಿಟ್ರೆ ಸಾಕು, ತುಂಬ ಲುಕ್ ಕಾಣುತ್ತೆ. ಇಯರಿಂಗ್ಸ್ ಅಷ್ಟೇ, ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಅಂತಾರಲ್ಲ, ಆ ಥರ ಇದೆ ನೋಡಿ. ಸೇಮ್ ಇಯರಿಂಗ್ಸ್ ಯಾವ ಥರ ಅಂದರೆ ನೆಕ್ಲೆಸ್ ಇದೆಯಲ್ಲ, ಸೇಮ್ ಅದೇ ಥರ ಇದೆ ನೋಡಿ. ಅಂತಂದರೆ ಸ್ನೇಕ್ ಡಿಸೈನ್ಸ್ ಇದೆಯಲ್ಲ, ಆ ಥರ ಇದೆ ನೋಡಿ. ಮುಂದ್ಗಡೆ ಎಲ್ಲ ಚೈನ್ಸು ತುಂಬ ಸಖತ್ತಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 850 ರುಪೀಸು. 2 ಗ್ರಾಮ್ ಗೋಲ್ಡು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಬೆಂಡ್ ಕೂಡ ಆಗುತ್ತೆ ನೋಡಿ. ಇದಕ್ಕೆ ಚೈನ್ ಇದೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತು ಇಯರಿಂಗ್ಸ್ ಕೂಡ ಅದರ ಜೊತೆನೇ ಕೊಡ್ತೇವೆ ನೋಡಿ. ಏನು ಸಖತ್ತಾಗಿದೆ. ತೋರಿಸ್ತೇವೆ ನೋಡಿ. ಹಿಂದ್ಗಡೆ ಎಲ್ಲ ನೋಡಿ, ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ ಚೈನ್ ಎಲ್ಲ. ಇದು ಬಂದುಬಿಟ್ಟು ಎಡಿ ಸ್ಟೋನ್ ಅಂತಲೇ ಹೇಳ್ಬೋದು. ಎಡಿ ಸ್ಟೋನ್ ಚೈನ್ ಅಂತಲೇ ಹೇಳ್ಬೋದು. ಏನು ಸಖತ್ತಾಗಿದೆ. 2 ಗ್ರಾಮ್ ಗೋಲ್ಡಲ್ಲಿರುವಂಥದ್ದೇ ನೋಡಿ. ಇದು ನೆಕ್ಲೆಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಸಿಂಪಲ್ ಡ್ರೆಸ್ಸು ಮತ್ತು ಸಿಂಪಲ್ ಸ್ಯಾರಿ ಒಳಗಡೆ ಫಂಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ ತುಂಬ ಲುಕ್ಕಾಗಿ ಕೂಡ ಕಾಣುತ್ತೆ ನೋಡಿ. ಅದರಲ್ಲಿ ಸ್ಟೋನ್ ನೋಡಿ ಯಾವ ಥರ ಹಾಕಿದ್ದಾರೆ. ಸ್ಕ್ವೇರ್ ಟೈಪಲ್ಲಿ ಸ್ಟೋನ್ ಹಾಕಿದ್ದಾರೆ. ಇಯರಿಂಗ್ಸಲ್ಲಿ ಕೂಡ ಸ್ಕ್ವೇರ್ ಟೈಪಲ್ಲೇ ಇದೆ ನೋಡಿ. ಕೆಳಗಡೆ ಇರುವಂಥ ಡ್ರಾಪ್ ನೋಡಿ, ಎಷ್ಟು ಸಖತ್ತಾಗಿದೆ. ಒಂಥರ ಹನಿ ನೀರು ಬೀಳ್ತಲ್ಲ, ಆ ಥರ ಡ್ರಾಪ್ ಇದೆ. ಪೂರ್ತಿ ಎಲ್ಲ ಸ್ಟೋನ್ ಚೈನ್ ಅಂತಲೇ ಹೇಳ್ಬೋದು ನೋಡಿ. ಸಖತ್ 2 ಗ್ರಾಮ್ ಗೋಲ್ಡು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 900 ರುಪೀಸು. ವಿತ್ ಇಯರಿಂಗ್ಸ್ ಇರುತ್ತೆ. ಹಿಂದ್ಗಡೆ ಚೈನ್ ಇದೆ. ಇದು ಬಂದ್ಬಿಟ್ಟು ನೋಡಿ, ಚೌಕರ್ ನೋಡಿ. 2 ಗ್ರಾಮ್ ಗೋಲ್ಡು. ಅಷ್ಟೇ ಸಿಂಪಲ್ ಆಗಿದೆ. ಎಷ್ಟು ಲುಕ್ ಕಾಣುತ್ತೆ ನೋಡಿ. ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ ನೋಡಿ. ಸಖತ್ತಾಗಿದೆ ನೋಡಿ. ಅದರಲ್ಲಿ ಕಲರ್ಸ್ ಕೂಡ ತೋರಿಸ್ತೇವೆ ನೋಡಿ. ಮೆರೂನ್ ಕಲರ್ ಇದೆ, ಆಮೇಲೆ ಡಾರ್ಕ್ ಮೆರೂನ್ ಕಲರ್ ಇದೆ ನೋಡಿ. ವಿತ್ ಇಯರಿಂಗ್ಸ್ ಕೂಡ ಇದ್ದಾವೆ ನೋಡಿ. ವಿತ್ ಇಯರಿಂಗ್ಸ್ ಕೂಡ ಕೊಡ್ತೀವಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ಸ್ ಟೈಪ್ ಇಲ್ಲ. ಡಿಸೈನ್ಸ್ ನೋಡಿ, ಗ್ರೀನ್ ಮತ್ತು ವೈಟು. ಮತ್ತು ಮೆರೂನ್ ಕಲರ್ ಕಾಂಬಿನೇಷನ್. ಕೆಳಗಡೆ ನೋಡಿ, ಕೆಳಗಡೆ ಸ್ಮಾಲ್ ಪರ್ಲ್ಸ್ ಹಾಕಿದ್ದಾರೆ ನೋಡಿ, ವೈಟನ್ನು ಎಷ್ಟು ಚೆನ್ನಾಗಿ ಕಾಣುತ್ತೆ. ಸರೌಂಡಿಂಗ್ ಎಲ್ಲ ಹೆಣ್ದಿದ್ದಾರೇನೋ ಅದೇ ಟೈಪ್ ಇದೆ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ಥರದಿಂದ ಕ್ರ್ಯಾಕ್ ಇರೋದಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ತೋರಿಸ್ತಾ ಇದ್ದೀವಿ. ಅದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. 2 gram gold, 1 year warranty ಕೂಡ ಇರುತ್ತೆ ನೋಡಿ. ಹಗ್ಗದ ಮಾಟದ್ದು ಚೌಕರು ಹಾಕ್ಕೊಂಡ್ಬಿಟ್ರೆ ಕುತ್ತಿಗೆಗೆ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣುತ್ತೆ ನೋಡಿ, ಸಖತ್ತಾಗಿದೆ. ಮಕ್ಕಳಿಗೆ ಕೂಡ ಯೂಸ್ ಮಾಡ್ಬೋದು. ಇದು ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡ್ ಇರುವಂಥ ಚೌಕರ್ ನೋಡಿ, ಒಂಥರ ಪರ್ಲ್ ಚೌಕರ್ ಅಂತಲೇ ಹೇಳ್ಬೋದು. ಎಷ್ಟು ಸಖತ್ತಾಗಿದೆ ನೋಡಿ. ಜೂಮಲ್ಲಿ ತೋರಿಸ್ತಾ ಇದೆ. ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಮೇಲ್ಗಡೆ ಎಲ್ಲ ಒಂಥರ ನೋಡಿ ಆಕಾಶ ನೀಲಿ ಕಲರು ಪರ್ಲ್ಸ್ ಕೊಟ್ಟಿದ್ದಾರೆ. ವಿತ್ ಕ್ಯಾಪಿಂಗ್ ಇದೆ ಸ್ಟಾರ್ಟಿಂಗ್ ಎಲ್ಲ, ಆಮೇಲೆಲ್ಲ ಪೂರ್ತಿ ಕಂಪ್ಲೀಟಾಗಿ ಪೊಣ್ಸಿದ್ದಾರೆ. ಫಿನಿಶಿಂಗ್ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಅದೇ ಥರದಿಂದ ಡ್ಯಾಮೇಜ್ ಆಗೋಲ್ಲ, ಏನಾಗಲ್ಲ ನೋಡಿ. ವಿತ್ ಇಯರಿಂಗ್ಸು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನಿಮಗೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 850 ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಷ್ಟೇ. ಪೆಂಡೆಂಟ್ ನೋಡಿ ಎಷ್ಟು ಲುಕ್ ಇದೆ. ಇದು ಬಂದ್ಬಿಟ್ಟು ಥ್ರೆಡ್ ಇದೆ, ಚೈನ್ ಇಲ್ಲ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕುತ್ತಿಗೆಗೆ ಹಾಕ್ಕೊಂಬಿಟ್ರೆ ಅಲ್ಲೇ ಹಚ್ಚಿದ್ದಾರೆ ನನ್ನ ಹತ್ರ ಲುಕ್ ಕಾಣುತ್ತೆ ನೋಡಿ. ಅಷ್ಟು ಚೆನ್ನಾಗಿ ಎದ್ದು ಹೊಳೆಯುತ್ತೆ. ಅದ್ರ ಕಲರ್ ಮ್ಯಾಚಿಂಗ್ ಅಂತೂ ತುಂಬ ಸಖತ್ತಾಗಿದೆ. ಕೆಳಗಡೆ ಎಲ್ಲ ಮೆರೂನ್ ಸ್ಟೋನ್ ಹಾಕಿದ್ದಾರೆ, ಸೆಂಟ್ರಲ್ಲಿ ಗ್ರೀನ್ ಕಲರ್. ಆಲ್ಮೋಸ್ಟ್ ಅಲ್ಲೆಲ್ಲ ಗ್ರೀನ್ ಯೂಸ್ ಮಾಡ್ತಾರೆ, ಮೆರೂನು ಮತ್ತು ಗ್ರೀನ್, ಯಾಕಂದರೆ ಅದ್ರ ಕಾಂಬಿನೇಷನ್ ಅದು ತುಂಬ ಸಖತ್ತಾಗಿ ಕಾಣುತ್ತೆ ಅಂತಂದು. ಇದು ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡಲ್ಲಿರುವಂಥ ಲಾಂಗ್ ಸರ ಅಂತಲೇ ಹೇಳ್ಬೋದು ನೋಡಿ. 30 ಇಂಚಸ್ ಇರುತ್ತೆ ನೋಡಿ. ಎಷ್ಟು ಪದಕ ನೋಡಿ, ಅಂದರೆ ಪೆಂಡೆಂಟ್ ನೋಡಿ ಎಷ್ಟು ದೊಡ್ಡದಾಗಿದೆ. ಅಂಗೈಯಲ್ಲಿ ಅರ್ಧದಷ್ಟು ಅದೇ ಇದೆ ನೋಡಿ. ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ ನೋಡಿ. ವೈಟು ಮತ್ತು ಗ್ರೀನ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಕಡೆ ಮೆರೂನ್ ಕಲರ್ ಹಾಕಿದ್ದಾರೆ, ಈ ಕಡೆ ಗ್ರೀನ್ ಕಲರ್ ಹಾಕಿದ್ದಾರೆ. ಲುಕ್ ಅಂದರೆ ಲುಕ್. ಇದು ಬಂದ್ಬಿಟ್ಟು ಎರಡು ಕೂಡಿಸಿ 1300 ರೂಪಾಯಿ ಅಲ್ಲ, ಒಂದಕ್ಕೆ 1300 ರೂಪಾಯಿ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಕ್ರೀಮಿಶ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅವಕ್ಕೆಲ್ಲ ಪರ್ಲ್ಸ್ಗೆ ನೋಡಿ ಕ್ಯಾಪಿಂಗು ಫಿಕ್ಸ್ ಕ್ಯಾಪಿಂಗ್ ನೋಡಿ ಎರಡು ಕಡೆ ಏನು ಮಾಡಿದ್ದಾರೆ ಅಂದರೆ ಫುಲ್ ಕ್ಯಾಪ್ ಹಾಕಿದ್ದಾರೆ. ಯಾವುದೇ ಥರದಂಥದ್ದು ಡ್ಯಾಮೇಜ್ ಆಗೋದಿಲ್ಲ ನೋಡಿ. ಎಷ್ಟು ಲುಕ್ ಇದೆ. ಸಾರಿಯಲ್ಲಿ ಒಂದು ಹಾಕ್ಕೊಂಡ್ರೆ ಸಾಕು, ಸಖತ್ತಾಗಿ ಲುಕ್ ಕೊಡುತ್ತೆ ನೋಡಿ. ತೋರಿಸ್ತಾ ಇದೆ. 30 ಇಂಚಸ್ ಇದೆ ನೋಡಿ, ಫುಲ್ ಉದ್ದ ಇದೆ. ಕೆಳಗಡೆ ಏನು ಕ್ರಿಸ್ಟಲ್ ಬೀಡ್ಸ್ ಹಾಕಿದಾರಲ್ಲ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಲುಕ್ ಕೂಡ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ನೆಕ್ಲೆಸ್ ತೋರಿಸ್ತಾ ಇದ್ದೇನೆ ನೋಡಿ. ಇದು ಒಂಥರ ಬಳ್ಳಿಯ ನೆಕ್ಲೆಸ್ ಅಂತಲೇ ಹೇಳ್ಬೋದು, ಎಲೆ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ. ಒಂಥರ ಅಲ್ಲಿ ಬಂದ್ಬಿಟ್ಟು ಎಲೆ ಇದೆ, ಎಲೆ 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 ಇದೆ ನೋಡಿ, ಅದು ಸಖತ್ತಾಗಿದೆ. ಒಂಥರ ಬಳ್ಳಿ ಶೇಪಲ್ಲೇ ಇದೆ ನೋಡಿ. ಇಯರಿಂಗ್ಸ್ ಕೂಡ ಅಷ್ಟೇ, ಮೇಲ್ಗಡೆ ಎಲ್ಲ ಬಳ್ಳಿ ಶೇಪಲ್ಲಿ ಸೇಮ್ ನೆಕ್ಲೆಸ್ ಹೆಂಗಿದೆ ಇಯರಿಂಗ್ಸ್ ಕೂಡ ಹಾಗೆ ಇದೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ಸ್ ಟೈಪ್ ಇಲ್ಲ ನೋಡಿ. ಎಷ್ಟು ಸಾಕು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 500 ರುಪೀಸು. ಇದು 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ನೋಡಿ. ತೋರಿಸ್ತೇವೆ ನೋಡಿ ಎಷ್ಟು ಲುಕ್ ಕಾಣುತ್ತೆ.
ಫಂಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ ಸ್ಯಾರಿಯಲ್ಲಿ ಅಥವಾ ಡ್ರೆಸ್ಸಲ್ಲಿ ತುಂಬ ಲುಕ್ ಕೂಡ ಕಾಣುತ್ತೆ ನೋಡಿ. ಹಾಕಿ ಕೂಡ ನಾವು ನಿಮಗೆ ತೋರಿಸಿದ್ದೇವೆ, ಎಷ್ಟು ಸಖತ್ತಾಗಿ ಕೂಡ ಕಾಣುತ್ತೆ. ಸರೌಂಡಿಂಗ್ ಎಲ್ಲ ಸ್ಮಾಲ್ ಸ್ಮಾಲ್ ವೈಟ್ ಸ್ಟೋನ್ ಹಾಕಿದ್ರೆ ತುಂಬ ಲುಕ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿರುವಂತಹ ಲಾಂಗ್ ಸರ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಅರ್ಧ ಚಂದ್ರಮನ್ ಶೇಪಲ್ಲಿ ಪೆಂಡೆಂಟ್ ಇದೆ, ತುಂಬ ಸಖತ್ತಾಗಿ ಕೂಡ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹1100. ವಿತ್ ನೋಡಿ, ನೀವು ಇದನ್ನು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು. ರಿಮೂವೇಬಲ್ ಪೆಂಡೆಂಟ್ ಇದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀವಿ. ಒಂದೇ ಸರಕ್ಕೆ ಬೇಕಾದರೂ ಹಾಕೋಬೋದು ಇದನ್ನು, ಆ ಕಡೆ ಈ ಕಡೆ ಕೂಡ ಬೇಕಾದರೂ ಹಾಕೋಬೋದು. ಆ ಥರ ನೋಡಿ ರಿಮೂವೇಬಲ್ ಪೆಂಡೆಂಟ್ ಇದೆ ನೋಡಿ. ನೀವು ಯಾವ್ದಕ್ಕೆ ಬೇಕಾ ಚೈನಿಗೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಈ ಥರ ಸರಕ್ಕೆ ಬೇಕಾದರೂ, ಪರ್ಸ್ ಸರಕ್ಕೆ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. 30 ಇಂಚಸ್ ಇದೆ, 2 ಗ್ರಾಮ್ ಗೋಲ್ಡು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಇದಕ್ಕೆ ₹1100. ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಎಲ್ಲ ಪರ್ಲ್ಸ್ ಹಾಕಿದರೆ ತುಂಬ ಲುಕ್ಕಲ್ಲೇ ಕಾಣುತ್ತೆ ನೋಡಿ ಎಲ್ಲ ಸರಗಳು. ನೆಕ್ಸ್ಟ್ ಬಂದ್ಬಿಟ್ಟು ಏಡಿ ಸ್ಟೋನ್ ನೆಕ್ಲೆಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಹೇಳ್ಬೋದು ನೆಕ್ಲೆಸ್, ಏಡಿ ಸ್ಟೋನ್ ನೆಕ್ಲೆಸ್ ಇದು. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಪೂರ್ತಿ ಏಡಿ ವೈಟ್ ಸ್ಟೋನಲ್ಲೇ ಇದೆ ನೋಡಿ. ಒಂಥರ ವೈಟ್ ನೆಕ್ಲೆಸ್ ಅಂತಲೇ, ಅಂದರೆ ವೈಟ್ ಸ್ಟೋನ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಅದ್ರ ಕೆಳಗಡೆ ನೋಡಿ, ಅದರಲ್ಲಿ ಡ್ರಾಪ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲೆ ಶೇಪಲ್ಲಿ ಸ್ಮಾಲು, ಆಮೇಲೆ ಬಿಗ್ಗು, ತೀರಾ ಸ್ಮಾಲ್ ಇದೆ. ಡ್ರಾಪ್ ಬಂದ್ಬಿಟ್ಟು ಒಂಥರ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಡ್ರಾಪ್ ನೋಡಿ, ಡ್ರಾಪ್ ಇರುವಂಥ ಇಯರಿಂಗ್ಸೇ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ಟೋನಲ್ಲೇ ಇದೆ ಪೂರ್ತಿ ನೆಕ್ಲೆಸ್ ಎಲ್ಲ. ಪುಷಪ್ ಟೈಪ್ ಇದೆ ಇಯರಿಂಗ್ಸು, ಥ್ರೆಡ್ ಇಲ್ಲ, ಚೈನ್ ಕೂಡ ಇದೆ ಇದಕ್ಕೆ. ಫಿನಿಶಿಂಗ್ ಮಾತ್ರ ಸಖತ್ತಾಗಿದೆ. 3 ಎಳೆ ಸ್ಟೋನ್ ಅಂತಲೇ ಹೇಳ್ಬೋದು. 3 ಲೈನ್ಸ್ ಇದೆ ನೋಡಿ, ತುಂಬ ಸಖತ್ತಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹750. ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲೇ ಆಗಿರುವಂಥ ಎಡಿ ಸ್ಟೋನ್ ನೆಕ್ಲೆಸ್ ಅಂತಲೇ ಹೇಳ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಚೌಕರ್ ನೋಡಿ. ನಾವು ಫಸ್ಟಿಗೆ ಒಂದು ತೋರಿಸಿದ್ನಲ್ಲ, ಅದ್ರ ಬೇರೆಯೇ ಇದೆ, ಈ ಥರ ಡಿಸೈನ್ ಕೂಡ ಬೇರೆ ಇದೆ ನೋಡಿ. ನವಿಲಿನ ಶೇಪೇ ಪಿಕಾಕ್ ಶೇಪಲ್ಲೇ, ಆದರೆ ಚೇಂಜಸ್ ಇದ್ದಾವೆ ನೋಡಿ. ಪಿಕಾಕ್ ಶೇಪಲ್ಲೇ ಎಲ್ಲ ಡಿಸೈನ್ಸು ಚೇಂಜಸ್ ಇದೆ. ಫ್ಲವರ್ಸ್ ಟೈಪ್ ಇದೆ ನೋಡಿ ಎಂಡಿಂಗ್ ಎಲ್ಲ. ಕೆಳಗಡೆ ಎಲ್ಲ 5 ಕ್ರೀಮಿ ಫರ್ಲ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಹಾಕಿದ್ದಾರೆ, ಆಮೇಲೆ ಮೆರೂನ್ ಕಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹450. ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಚೌಕರ್ ಅಂತಲೇ ಹೇಳ್ಬೋದು. ಇದ್ರದ್ದು ಇಯರಿಂಗ್ಸ್ ಕೂಡ ಇದೆ ನೋಡಿ, ಪುಷಪ್ ಟೈಪ್ ಇದೆ, ಥ್ರೆಡ್ ಇಲ್ಲ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾಯಿದೆ. ಪರ್ಲ್ಸ್ ಹಾಕಿದರೆ ಒಂಥರ ಲುಕ್ಕು. ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ.